ಕಾಂಗ್ರೆಸ್ ಸರ್ಕಾರ 2 ವರ್ಷ ಪೂರೈಸಿದ ಹಿನ್ನೆಲೆಯಲ್ಲಿ ಗ್ಯಾರಂಟಿ ಶಿಬಿರ ಎನ್ವೈಪಿ ಚೇತನ್. ಮೊಳಕಾಲ್ಮೂರು ವಿಧಾನಸಭಾ ಕ್ಷೇತ್ರದ ತಮ್ಮೇನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ತಮ್ಮೇನಹಳ್ಳಿ ಗ್ರಾಮದಲ್ಲಿ ಹಮ್ಮಿಕೊಂಡಿದ್ದ ಗ್ಯಾರಂಟಿ ಯೋಜನಾ ಅನುಷ್ಠಾನ ಸಮಿತಿಯ ಶಿಬಿರವನ್ನು ಉದ್ಘಾಟಿಸಿ ಮಾತನಾಡಿದ ಗ್ಯಾರಂಟಿ ಅನುಷ್ಠಾನಗಳ ಸಮಿತಿ ತಾಲೂಕು ಅಧ್ಯಕ್ಷ ಎನ್ವೈಪಿ ಚೇತನ್ ಅವರು, ಕಾಂಗ್ರೆಸ್ ಪಕ್ಷ ಚುನಾವಣೆ ಸಂದರ್ಭದಲ್ಲಿ ಜನರಿಗೆ ನೀಡಿದ ಮಾತಿನಂತೆ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರ ಚುಕ್ಕಾಣಿ ಹಿಡಿದ ದಿನವೇ ಪಂಚ ಗ್ಯಾರಂಟಿ ಯೋಜನೆಗಳನ್ನು ಅನುಷ್ಠಾನಕ್ಕೆ ತಂದಿತು. ಈ ಗ್ಯಾರಂಟಿ ಯೋಜನೆಗಳು ಅನುಷ್ಠಾನಗೊಂಡು 2 ವರ್ಷ ಪೂರೈಸಿದ ಹಿನ್ನೆಲೆಯಲ್ಲಿ ಗ್ಯಾರಂಟಿ ಯೋಜನೆಗಳ ಸಾಧಕ ಬಾಧಕಗಳನ್ನು ಸಾರ್ವಜನಿಕರಿಂದ ಮಾಹಿತಿ ಪಡೆಯಲು ರಾಜ್ಯದಲ್ಲಿಯೇ ಪ್ರಥಮ ಬಾರಿಗೆ ಮೊಳಕಾಲ್ಮೂರು ತಾಲೂಕು ಗ್ಯಾರಂಟಿ ಅನುಷ್ಠಾನಗಳ ಸಮಿತಿ ತಾಲೂಕು ಮಟ್ಟದ ಅಧಿಕಾರಿಗಳ ಜೊತೆಗೆ ಈ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದೆ. ಮೊಳಕಾಲ್ಮೂರು ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಹಮ್ಮಿಕೊಂಡಿರುವ ಈ ಶಿಬಿರಗಳು ಅತ್ಯಂತ ಯಶಸ್ವಿಯಾಗಿ ಕಾರ್ಯನಿರ್ವಹಿಸಿವೆ. ಇದಕ್ಕೆ ಸಹಕರಿಸಿದ ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು. ಈ ಅನುಷ್ಠಾನ ಸಮಿತಿಯ ಸೇವೆ ಕ್ಷೇತ್ರದಲ್ಲಿ ನಿರಂತರವಾಗಿ ಇರಲಿದೆ ಎಂದರು. ಈ ಕಾರ್ಯಕ್ರಮದಲ್ಲಿ ತಮ್ಮೇನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಶ್ರೀಮತಿ ಪಾರ್ವತಮ್ಮ ವೀರಣ್ಣ, ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಹಾಗೂ ಗ್ಯಾರಂಟಿ ಯೋಜನೆ ಸದಸ್ಯರುಗಳಾದ ನರಸಿಂಹರೆಡ್ಡಿ ಹಾಗೂ ಗ್ಯಾರಂಟಿ ಅನುಷ್ಠಾನ ಸಮಿತಿ ಸದಸ್ಯರುಗಳಾದ ಇಸ್ಮಾಯಿಲ್, ಹೊನ್ನೂರಪ್ಪ, ಗೋವಿಂದಪ್ಪ, ಹನುಮಂತರೆಡ್ಡಿ, ಸಿದ್ದಬಸಣ್ಣ, ಶಿವರುದ್ರಪ್ಪ, ಈಶ್ವರಪ್ಪ, ಪಿಡಿಒಗಳಾದ ಬಾಂಡ್ರವಪ್ಪ, ಗುಂಡಪ್ಪ, ಮಲ್ಲಿಕಾರ್ಜುನ, ಗ್ರಾಮ ಪಂಚಾಯಿತಿ ಸರ್ವ ಸದಸ್ಯರು, ಅಂಗನವಾಡಿ ಹಾಗೂ ಆಶಾ ಕಾರ್ಯಕರ್ತೆಯರು, ಚೇತನ್ ಅಭಿಮಾನಿ ಬಳಗ, ಕಾಂಗ್ರೆಸ್ ಮುಖಂಡರು ಹಾಗೂ ಸಾರ್ವಜನಿಕರು ಭಾಗವಹಿಸಿದ್ದರು.
ಸ್ವಗ್ರಾಮವಾದ ನನ್ನ ಹುಟ್ಟೂರಾದ ನನ್ನ ತಮ್ಮೇನಹಳ್ಳಿಯಲ್ಲಿ ಇಂಥ ಒಂದು ಕಾರ್ಯಕ್ರಮನ ನಾನು ಮಾಡಲೇಬೇಕಂತಿದ್ದಿಲ್ಲ. ನಮ್ಮ ಅಧ್ಯಕ್ಷರ ಅಧ್ಯಕ್ಷತೆಯಲ್ಲಿ ತೀರ್ಮಾನ ಆಗಿರ್ತಕ್ಕಂಥ ಒಂದು ಸೇವೆನ ನೀವೆಲ್ಲರೂ ಪಡ್ಕೊಳ್ರಿ. ಅಧಿಕಾರಿಗಳು ನಿಮ್ಮ ಕಣ್ಮುಂದೆ ಇದ್ದಾರೆ. ಯಾರಿಗಾದ್ರೂ ನೀವು ಅಕ್ಕಿ ಬಂದಿಲ್ಲ, ಏನು ತೊಂದರೆ ಇದೆ, ಕರೆಂಟು, ನಮ್ಮ ಹನುಮಂತ ರೆಡ್ಡಿ ಸಾರ್ ಇದ್ದಾರೆ, ಮತ್ತೆ ಯುವನಿಧಿ ಸಾರ್ ಇದ್ದಾರೆ, ನಿಮ್ಗೆಲ್ಲರಿಗೂ ಅವಕಾಶ ಕೊಡ್ತಾರೆ. ಕೂತ್ಕೊಂಡು ಮಾತಾಡ್ರಿ, ಕೇಳ್ರಿ. ಅದೇ ರೀತಿಯಾಗಿ ನಮ್ಮ NY Hanumanthappa sir ಹೇಳಿದ್ರಲ್ಲ, ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆ ಅಂತ ಇವತ್ತು ಏನು ಕೆಲಸ ಮಾಡಕ್ಕೆ ನೀವೆಲ್ಲರೂ ಹೋಗಿ ಹೋದ ವಾರದಿಂದ ಕೆಲಸ ಮಾಡಿರಿ. ಇವತ್ತೇನ ನಮಗೆ ಹಬ್ಬ ಇದೆ, ಪೀರ್ಲ ಹಬ್ಬ ಅಂತೇಳಿ ಮಾತ್ರ ಯಾರು ಹೋಗಿಲ್ಲ. ನಾಳೆಲಿಂದ ಖಂಡಿತ ಹೋಗ್ರಿ. ನಾಳೆಲಿಂದ 100 ದಿನ ಆಗೋವರೆಗೂ ಕಂಟಿನ್ಯೂ ಮಾಡ್ರಿ. ಅದೇ ರೀತಿಯಲ್ಲಿ ನಮ್ಮ ಹನುಮಂತಪ್ಪ ಸಾರ್ನ ಒಂದು ಸಾರಿ ನೀವು ನೆನೆಸ್ಬೋದು. ಉದ್ಯೋಗ ಖಾತ್ರಿ ನಡೀತಕ್ಕಂಥ ತಮ್ಮೇನಹಳ್ಳಿಯಲ್ಲಿ ಗೋಕುಂಟೆಯಲ್ಲಿ ಬಂದು ಏಕೈಕ ವ್ಯಕ್ತಿ ಯಾರನ್ನ ಇದ್ದಾರೆ ಅಂದ್ರೆ MP sir NY Hanumanthappa sir ಮಾತ್ರ ಬಂದಿದ್ದಾರೆ.
ಬೇರೆ ಯಾರು ಕೂಡ ಈ ಗ್ರಾಮಗಳಿಗೆ ಬಂದು ಗೆದ್ದು ಹೋದ ನಂತರ ತಿರುಗೇ ನೋಡಿಲ್ಲ, ಅವ್ರ ಇತಿಹಾಸನೂ ಇಲ್ಲ. ಆದರೆ ಹನುಮಂತಪ್ಪ ಸರ್ ಯಾರೊಬ್ರಿಗೆ ಇಂಟಿಮೇಷನ್ ಕೊಡದಲ್ಲೇ ವೈಯಕ್ತಿಕವಾಗಿ ಅವರು ಗೋಮಾಳದಲ್ಲಿ ಹೋಗಿ ನೋಡಿರೋದು ಚರಿತ್ರೆನೇ ಐತೆ, ನಿಮ್ಮೆಲ್ಲರ ಕಣ್ಮುಂದೆನೇ ಇದ್ದಾರೆ ಅವರು. ಅಂತ ಮಹಾನ್ ನಾಯಕರು ಕೂಡ ಇದ್ದಾರೆ. ಅದೇ ರೀತಿ ನಮ್ಮ MLA sir ಕೂಡ ಇವತ್ತು ಕಾರಣಾಂತರದಿಂದ ಬೇರೆ ಕಡೆ ಹೋಗಿ ಉದ್ಘಾಟನೆ ಪೂಜೆ ಇರೋದ್ರಿಂದ ಹೋಗಿದ್ದಾರೆ. ಇಲ್ಲಾಂದ್ರೆ ಇವತ್ತು ಈ ವೇದಿಕೆಗೆ ಆಗಮಿಸ್ತಿದ್ರು, ಹೋಗಿದ್ದಾರೆ. ಆದ್ರಿಂದ ಅವ್ರು ಬರೋಕ್ಕಾಗಿಲ್ಲ. ಮತ್ತು MLA ಕೊಡುಗೆ ಕೂಡ ತಮ್ಮೇನಹಳ್ಳಿಗೆ ವಿಶೇಷವಾಗಿಯೇ ಇದೆ. ಹಿಂದೆ 20 ಲಕ್ಷ ಸುವರ್ಣ ಗ್ರಾಮ ಗ್ರಾಂಟ್ ಹಾಕಿದ್ರು. ನಂಜುಂಡಪ್ಪ ಅನುಷ್ಠಾನ ಸಮಿತಿಯ ವರದಿ ಅಧ್ಯಕ್ಷ.
ಅದೇ ರೀತಿ NY Hanumanthappa sir ಇಲ್ಲಿ ನಮ್ಮ ಚಿತ್ರದುರ್ಗ ಜಿಲ್ಲೆಗೆ ಅವತ್ತು MP ಇದ್ರು. ಯಾವ್ಯಾವ ಕೆಲವು ಡಿಸ್ಟಿಕ್ಗಳಿಗೆ ಮಾತ್ರ ಅದು ಸೀಮಿತ ಆಯಿತು ಉದ್ಯೋಗ ಖಾತ್ರಿ ಅನ್ನೋದು. ಆ ಉದ್ಯೋಗ ಖಾತ್ರಿ ಸೀಮಿತ ಆದಾಗ NY ಹನುಮಂತಪ್ಪನವರು ಇಲ್ಲಿ ನಮ್ಮ ಏನೋ MP ಆಗಿದ್ದರು. ಅವರು ನಮ್ಮ ಚಿತ್ರದುರ್ಗ ಭಾಳ ಬಡತನ, ಹಿಂದುಳಿದ ಪ್ರದೇಶ, ಗುಡ್ಡಗಾಡುಗಳ ಪ್ರದೇಶ ಅಂತ ಆಲೋಚನೆ ಮಾಡಿಬಿಟ್ಟು ಆ ಸಂದರ್ಭದಲ್ಲಿ ನಮ್ಮ ಚಿತ್ರದುರ್ಗಕ್ಕೆ ಅವತ್ತಿನ ದಿವಸ ಉದ್ಯೋಗ ಖಾತ್ರಿಯನ್ನು ಮೆನ್ಷನ್ ಮಾಡಿಸಿ ಇಲ್ಲಿ ತಂದವರು ನಮ್ಮ MP ಹನುಮಂತಪ್ಪನವರು ಸಾರು. ಅವರಿಗೂ ನಾನು ನಿಜವಾಗ್ಲೂ ಹೃತ್ಪೂರ್ವಕವಾದ ವಂದನೆಗಳನ್ನು ಹೇಳ್ತೀನಿ.
ಕಾರ್ಯಕ್ರಮ ತಮ್ಮನಲ್ಲಿ ಗ್ರಾಮ ಪಂಚಾಯತಿಯ ವ್ಯಾಪ್ತಿಯ ತಮ್ಮನಲ್ಲಿ ಗ್ರಾಮದಲ್ಲಿ ನಾವು ಮಾಡ್ತಾ ಇದ್ದೀವಿ. ನಾವು ಈ ಥರ ಒಂದು ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಶಿಬಿರ ಕಾರ್ಯಕ್ರಮಗಳು ಮಾಡುವ ಒಂದು ಮುಖ್ಯ ಉದ್ದೇಶ ಏನಂದರೆ, ಈಗೇನು ನಮ್ಮ ಕರ್ನಾಟಕ ಸರ್ಕಾರ ಒಂದು ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದು 2 ವರ್ಷ ಪೂರ್ಣಗೊಂಡಿದ್ದು, ಆ ಒಂದು ನಿಟ್ಟಿನಲ್ಲಿ ಚುನಾವಣೆ ಸಂದರ್ಭದಲ್ಲಿ ನಮ್ಮ ಹೆಮ್ಮೆಯ ನಾಯಕರಾದಂಥ ಸಿದ್ದರಾಮಯ್ಯರವರು ಹಾಗೂ DK Shivakumar ಅವರ ನೇತೃತ್ವದಲ್ಲಿ ಏನು ಘೋಷಣೆ ಮಾಡಿದ್ರು ಪಂಚಾಯತ್ ಗ್ಯಾರಂಟಿಯ ಇಲಾಖೆಗೆ ಸಂಬಂಧಪಟ್ಟಂತ, ಹಾಗೂ 2 ವರ್ಷ ಪೂರ್ಣಗೊಂಡು ಕೂಡ ಎಲ್ಲ ರೀತಿಯ ಈ ಒಂದು ಪಂಚ ಗ್ಯಾರಂಟಿ ಯೋಜನೆಗಳು ಸಕ್ರಿಯವಾಗಿ ಎಲ್ಲರಿಗೂ ಕೂಡ ಯಶಸ್ವಿಯಿಂದ ಅವರು ಮಾಡ್ಕೊಂತ ಬಂದಿದ್ದಾರೆ. ಹಾಗೂ ಮುಖ್ಯವಾಗಿ ನಾವೇ ಖುದ್ದಾಗಿ ಪ್ರತಿಯೊಂದು ಗ್ರಾಮಗಳಿಗೆ ಹೋಗಬೇಕು, ಭೇಟಿ ನೀಡಬೇಕು ಹಾಗೂ ಗ್ರಾಮಸ್ಥರ ಜೊತೆ ಚರ್ಚೆ ಮಾಡಿ ಯಾರಾದರೂ ಈ ಒಂದು ಗ್ಯಾರಂಟಿ ಯೋಜನೆಗಳಿಂದ ಯಾರಾದರೂ ವಂಚಿತರಾಗಿದ್ದರೆ ಅಂಥವರ ಒಂದು ಹೆಸರುಗಳು ನಾವು ಬರೆದುಕೊಂಡು ಹಾಗೂ ಸ್ಥಳದಲ್ಲಿಯೇ ಈಗ ನಮ್ಮ ಅಧಿಕಾರಿಗಳು ಎಲ್ಲರೂ ಇಲ್ಲಿ ಜೊತೆಗೆ ಬಂದಿದ್ದಾರೆ. ಅವ್ರಿಗೆ ಮುಂದಿನ ದಿನಗಳಲ್ಲಿ ಎಲ್ಲ ಯಾರಾದರೂ ವಂಚಿತರಾಗಿದ್ರೆ ಅಂಥವರ ಒಂದು ಯೋಜನೆ ಒಂದು ಕಲ್ಪಿಸುವಂತ ಕೆಲಸ ಈ ಒಂದು ನಾವು ಮಾಡ್ತಾ ಇದ್ದೀವಿ. ಹಾಗಾಗಿ ಇದು ಜಿಲ್ಲೆಯಲ್ಲೇ ನಮ್ಮ ತಾಲೂಕಿನಲ್ಲೇ ಇದು ಮೊದಲನೇ ಬಾರಿಗೆ ಈ ತರ ಒಂದು ಎಲ್ಲ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಹೋಗೋದು. ಹಾಗಾಗಿ ಎಲ್ಲ ಹಳ್ಳಿಗಳಿಗೆ, ಎಲ್ಲ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಕೂಡ ತುಂಬಾ ಇದೇ ರೀತಿ ಯಶಸ್ವಿಯಾಗಿ ನಡೆದಿದೆ. ಹಾಗೂ ಮುಂದಿನ ದಿನಗಳಲ್ಲಿ ಏನು.